ವೀಕ್ಷಕರಿಗೂ ನಮಸ್ಕಾರ. ಮೈಸೂರು ಜಿಲ್ಲೆ ಕೆಆರ್ ನಗರ ತಾಲೂಕಿನಲ್ಲಿರುವ ಸಂಕನಹಳ್ಳಿ ಗ್ರಾಮದಲ್ಲಿರುವ ಗೋವಿಂದ ಶೆಟ್ರು ಎಂಬ ರೈತರ ಜಮೀನಿನಲ್ಲಿ ಮಾಡಿರುವ ಮೇಕೆ ಸಾಗಾಣಿಕೆ. ಇದರ ಹಾಲಿನ ಬೆಲೆ ಪ್ರತಿ ಲೀಟರ್ಗೆ ನೂರ ಎಂಬತ್ತು ರೂಪಾಯಿ ಇರುತ್ತೆ. ಈ ತಳಿ ಹೆಸರು ಬಂದು ಬೀಟಲ್ ತಳಿ ಅಂತ. ಪ್ರತಿ ತಿಂಗಳು ಮೂವತ್ತೈದು ಸಾವಿರದಿಂದ ಐವತ್ತು ಸಾವಿರ ಸಂಪಾದನೆ ಮಾಡಬಹುದು.
ಬಳಕೆ ಆಗುತ್ತೆ ಅನ್ಸುತ್ತೆ ಅಲ್ವೇ?
ಹ್ಞೂ, ಗೊಬ್ಬರ ನನ್ ಬೇರೆ ಕಡೆ ಮಾರಕ್ಕೆ ಆಗಿಲ್ಲ ಸರ್. ನೆಂಟರುಗಳೇ ನಮಗ್ ಬೇಕು ನಮಗ್ ಬೇಕು ಅಂತಾರೆ. ಅವ್ರು ಏನು ಕೊಡ್ತಾರೆ ಅದು ಇಸ್ಕೊತಾ ಇದ್ದೀವಿ. ಈಗ ನಾವು ತಕೊಂಬಂದಾಗ ನಾಲ್ಕಲ್ಲು ಅವ್ರ ಹತ್ರ ಎರಡು ವರ್ಷ ಆಗಿರ್ಬೋದು.
ಅದಕ್ಕೆ
ನಾವು ತಂದು ಒಂದು ವರ್ಷ ಮೂರು ವರ್ಷ ಆಗಿದೆ.
ಹಾಂ, ಮೂರು ವರ್ಷ ಆಗಿಲ್ಲ. ಇನ್ನು ಎಷ್ಟು ವರ್ಷ ಇದನ್ನು ಬಳಸ್ಬೋದು ಬ್ರೀಡಿಂಗ್ಗೆ?
ಮೂರು ವರ್ಷ ಬಿಲ್ಡಿಂಗ್ ಇನ್ನೂ ಎರಡು ವರ್ಷ ಕಂಪ್ಲೀಟ್ ಕಂಪ್ಲೀಟಾಗಿ ಕಾಯಿಲೆ ಕಸಾಲು ಬರ್ದಂಗೆ ನೋಡ್ಕೊಂಡ್ರೆ ಎರಡು ವರ್ಷ ಏನು ಮೂರು ವರ್ಷ, ಮೂರು ವರ್ಷ ನಾಲ್ಕು ವರ್ಷನೇ ಮಾಡ್ಕೋಬೋದು.
ಇನ್ನು ಎರಡು ವರ್ಷ ಮಾಡ್ಕೋಬೋದು. ಹ್ಞೂ, ಇದು ಬಿಟ್ಟರೆ ಬಿತ್ ಅದೇ ಇದು ಬಿಟ್ಟರೆ ಬಿತ್ತನೆಗೆ ಬೇರೆ ರೆಡಿ ಮಾಡ್ಕೋಬೇಕಲ್ಲ ನೀವು, ಮಾಡ್ಕೊಂಡಿದ್ದೀರಾ?
ಇನ್ನೂ ಏಜ್ ಐತೆ. ನಾವಿಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕುತ್ಕೊಂಡಿದ್ದೀವಿ ನೋಡಿ, ಇಲ್ಲಿ ಈ ಕಡೆ ಇದೆ ನೋಡಿ, ಈ ಮೂರವೆ ನೋಡಿ, ಇಲ್ಲಿ ಮನ್ಗದೆ ಇದು ಸ್ವಲ್ಪ ಏಟಾಗ್ಬಿಟ್ಟದೆ.
ಹಾಂ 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 ಹಾಂ, ಸರಿ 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 ಸರಿ. ಹ್ಞೂ, ಚೆನ್ನಾಗಿ ಸಾಕಿದ್ದೀರಿ ನೀವು, ನಿಮಗೆ ಅಭಿರುಚಿ ಇದೆ.
ಅವೆರಡು ಅವೆ. ಹ್ಮ್ ಆಮೇಲೆ ನಾವು ತಂದಾಗ ನಾವು ತಂದಾಗ ಇದು ಎಷ್ಟು ಐವತ್ತೈದು ಕೆಜಿ ಇತ್ತು. ಈಗ ಒಂದು ಎಂಬತ್ತು ಕೆಜಿ ಮೇಲ್ ಬರ್ತದೆ ಇದು ಈಗ.
ಹ್ಞೂ, ಎಷ್ಟು ವರ್ಷ?